ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹ ನಾರಮ್ಮ, ನಿಮ್ಮೊಳಗಿಹ ನಾರಮ್ಮ. ಕಮ್ಮಗೋಲನ ವೈರಿ ಸುತನಾದ ಸೊಂಡಿಲ, ಕಮ್ಮಗೋಲನ ವೈರಿ ಸುತನಾದ ಸೊಂಡಿಲ, ಹೆಮ್ಮೆಯ ಗಣನಾಥನೇ, ಹೆಮ್ಮೆಯ ಗಣನಾಥನೇ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹ ನಾರಮ್ಮ, ನಿಮ್ಮೊಳಗಿಹ ನಾರಮ್ಮ. ಮೋರಿ ಕಪ್ಪಿನ ಭಾವ ಮೋರದಗಲದ ಕಿವಿ, ಮೋರಿ ಕಪ್ಪಿನ ಭಾವ ಮೋರದಗಲದ ಕಿವಿ, ಕೊರೆದಾಡೆ ನಿವನಾರಮ್ಮ, ಕೊರೆದಾಡೆ ನಿವನಾರಮ್ಮ. ಮೂರು ಕಣ್ಣಿನ ಸೂತ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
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 ಪರಮ ಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ.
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 ಒಲಿದರೆ ಪಾವನನವನಂತೆ,
ಒಲಿದರು ಪಾವನ ಅವನಂತೆ,
ಸಂಸಾರದ ಭಯವಗಿಲ್ಲಂತೆ.
ಸಂಸಾರದ ಭಯ ಅವಗಿಲ್ಲಂತೆ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ದಯ ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಸ್ವಾಗತ, ಬನ್ನಿ ನಿಮಗೆಲ್ಲ ಸುಸ್ವಾಗತ, ಬನ್ನಿ ನಿಮಗೆಲ್ಲ ಸುಸ್ವಾಗತ. ಬನ್ನಿ ಸ್ವಾಗತ, ಬನ್ನಿ ನಿಮಗೆಲ್ಲ ಸುಸ್ವಾಗತ, ಬನ್ನಿ ನಿಮಗೆಲ್ಲ ಸುಸ್ವಾಗತ. ಐಕ್ಯಪಾದ್ಯ ಸಂಚಯನ ಶುಭ ನಮನ ವಿಬುಧ ಮಾನ್ಯ ಜನವೃಂದ, ವಿಬುಧ ಮಾನ್ಯ ಜನವೃಂದ. ಈ ದಿನ ಶುಭ ದಿನ, ಈ ಕ್ಷಣ ಶುಭ ಕ್ಷಣ, ಶುಭದ ಸವಿಯ ಸ್ವಾಗತ, ಶುಭದ ಸವಿಯ ಸ್ವಾಗತ. ಬನ್ನಿ ಸ್ವಾಗತ, ಬನ್ನಿ ನಿಮಗೆಲ್ಲ ಸುಸ್ವಾಗತ.
ಹತ್ತಿರವಿರು ಓ ದೇವರೇ, ನಾನಿನ್ನ ಬಿಟ್ಟು ಬಾಳಲಾರೆನು. ನನ್ನ ಹತ್ತಿರವಿರು ಓ ದೇವರೇ, ನಾನಿನ್ನನು ಬಿಟ್ಟು ಬಾಳಲಾರೆನು. ಓದುವ ಸಮಯದಿ ಗುರುವಾಗಿರು, ಪ್ರಾರ್ಥಿಸುವ ಸಮಯದಿ ದೇವರಾಗಿರು. ಓದುವ ಸಮಯದಿ ಗುರುವಾಗಿರು, ಪ್ರಾರ್ಥಿಸುವ ಸಮಯದಿ ದೇವರಾಗಿರು. ನನ್ನ ಹತ್ತಿರವಿರು ಓ ದೇವರೇ, ನಾನಿನ್ನನು ಬಿಟ್ಟು ಬಾಳಲಾರೆನು. ಕಣ್ಣೀರಿನ ಸಮಯದಿ ತಾಯಿಯಾಗಿರು, ಸಾಲದ ಸಮಯದಿ ತಂದೆಯಾಗಿರು. ಕಣ್ಣೀರಿನ ಸಮಯದಿ ತಾಯಿಯಾಗಿರು, ಸಾಲದ ಸಮಯದಿ ತಂದೆಯಾಗಿರು. ನನ್ನ ಹತ್ತಿರವಿರು ಓ ದೇವರೇ, ನಾನು.
ಮಾಡಿದಿರಿ. ತಮ್ಮ ಹುರುಪಿಗೆ ನಾನು ನಿಮಗೆ ಸದಾ ನಿಮ್ಮ ಬೆಂಗಾವಲಾಗಿರ್ತೇವೆ. ನಿಮ್ಮ ಹುರುಪು ಇಲ್ಲೇ ನಿಲ್ಲದಿರಲಿ. ಇದು ಪ್ರತಿಯೊಬ್ಬ ನಮ್ಮ ತಾಲೂಕಿನ ಕಟ್ಟ ಕಡೆಯ ಮಗುವಿಗೆ ತಲುಪುವಂತೆ ನಿಮ್ಮ ಬೋಧನಾ ಸಾಮರ್ಥ್ಯ ಮುಟ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬ ಸ್ಪರ್ಧಾಳುಗಳಿಗೂ, ನಿಮಗೆಲ್ಲರಿಗೂ, ಪ್ರಶಸ್ತಿ ಪಡೆದವರಿಗೆ, ಮನಸ್ಸನ್ನ ಗೆದ್ದವರಿಗೆ, ನಿಮಗೆಲ್ಲರಿಗೂ ನಾನು ಇಲಾಖೆ ಪರವಾಗಿ ಅಭಿನಂದಿಸ್ತೇನೆ. ಜೊತೆಗೆ ನಾವು ಕಳೆದ ಆಗಸ್ಟ್ ತಿಂಗಳಿಂದ ಆಗಸ್ಟ್ ತಿಂಗಳಿಂದ ನಾವು ಮೊದಲಿಗೆ ನಮ್ಮದು ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವವನ್ನು ಮಾಡಿದ್ವಿ. ಅತ್ಯಂತ ತಾಲೂಕು ಆಡಳಿತ ಏನೋ ನಮ್ಮ ಇಲಾಖೆ ಬಗ್ಗೆ ಬಹಳ ಹಗುರವಾಗಿ ತಿಳ್ಕೊಂಡಿತ್ತು. ಒಂದು ಸಭೆಯಲ್ಲಿ ನಾನು ಹೋಗಿರಲಿಲ್ಲ, ನಮ್ಮ ಹಲಸಂಗಿ ಕಳಿಸಿದ್ದೆ. ನಾನು ಹಲಸಂಗಿ ಕಳಿಸಿದಾಗ ಅವರು ಆಗಸ್ಟ್ ಹದಿನೈದರ ಬಗ್ಗೆ ನಾವು ಹಾಗೂ ಮಾಡಬೇಕು, ಇದು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಅವರೆಲ್ಲ ಮಾತಾಡ್ತಿದ್ರು.
ಆದ್ರೆ ಅವ್ರಿಗಿಂತ ಮುಂಚೆ ನಾ ಮಾಡ್ಕೊಂಡ ಪ್ಲಾನ ಬೇರೆ ಇತ್ತು. ನಾನು ಅವ್ರಿಗೆ ಹೇಳಿರ್ಲಿಲ್ಲ, ತಾಲೂಕು ಆಫೀಸರ್ಸ್ ಯಾರಿಗೂ ಹೇಳಿರ್ಲಿಲ್ಲ ನಾ ಏನ್ ಮಾಡಿಸ್ಬೇಕು ಏನಿಲ್ಲ ಅಂತಕ್ಕಂಥದ್ದು.
ಕರುಣಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ದಯಾಮಯ ಗುರು ಕರುಣಾಮಯ.